ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 68. ಪ್ರಶ್ನೆ ಸಂಖ್ಯೆ 68, ಯಾವುದು ಚಿಕ್ಕದು? ಉತ್ತರ ಎ, ಉತ್ತರ ಅಲ್ಲ, ಅದು ಕ್ವಶನ್ಸ್ ಕೊಟ್ಟಿದ್ದಾರೆ, ಯಾವುದು ಚಿಕ್ಕದು ಅಂತ ಹೇಳಬೇಕು. 6ನೇ 5, 3ನೇ 2, 7ನೇ 6, 5ನೇ 4. ಸೊ ಇವಾಗ ಇದನ್ನು ಹೇಗೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಸೊ ಇದರದ್ದು ಎಲ್ಲ ಭಾಗ ಮಾಡ್ತಾ ಹೋಗಬೇಕು. ಯಾವುದು ಉತ್ತರ ಬರುತ್ತೆ, ಚಿಕ್ಕದು ಉತ್ತರ ಬರುತ್ತೆ, ಅದು ಚಿಕ್ಕದು ಅಂತ ಹೇಳಬೇಕು. ಈಗ 6ನೇ 5 ಅಂತ ಹೇಳಿದ್ರೆ 6ರಿಂದ ಭಾಗ ಮಾಡಬೇಕು 5ನ್ನು. ಇದೆಷ್ಟು ಬರುತ್ತೆ? ಸೊ ಇಲ್ಲಿ ಪಾಯಿಂಟ್ ಇಟ್ಬಿಟ್ಟು ಇಲ್ಲಿ 0 ಹಾಕ್ಕೋಬೇಕಾಗತ್ತೆ, ಯಾಕಂದರೆ 5 ಅನ್ನೋದು ಚಿಕ್ಕದು ಅಲ್ವಾ? ಹಾಗಾಗಿ ಇಲ್ಲಿ ಇದಕ್ಕಿಂತ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಇಲ್ಲೊಂದು ಪಕ್ಕದಲ್ಲಿ 0 ಹಾಕಬೇಕು. 0 ಹಾಕಬೇಕಾದ್ರೆ ನಾವೇನು ಮಾಡಬೇಕು, ಇಲ್ಲಿ ಡೆಸಿಮಲ್ ಪಾಯಿಂಟನ್ನು ಹಾಕಬೇಕಾಗತ್ತೆ. ಇದು ಎಡಗಡೆ ಏನು ಮಾಡಬೇಕು, 0 ಅಂತ ಬರಿಬೇಕು, 0. ಸೊ ಇವಾಗ 6 8 48 ಆಯಿತು. ಮೈನಸ್ ಇದು ಕಳೆದಾಗ ಎಷ್ಟು ಬರುತ್ತೆ, 2 ಬರುತ್ತೆ. ಮತ್ತು 2 6ಕ್ಕಿಂತ ಚಿಕ್ಕದು, ಹಾಗಾಗಿ ನಾವು ಅದು ದೊಡ್ಡ ಸಂಖ್ಯೆ ಮಾಡ್ಕೋಬೇಕು ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು 0 ಇಟ್ಟರೆ 20 ಬರುತ್ತೆ. 20 6ಕ್ಕಿಂತ ದೊಡ್ಡದಾಯಿತು. ಸೊ 6 3 18, ಮತ್ತೆ ಕಳೆದಾಗ 2 ಬರುತ್ತೆ. ಇಲ್ಲಿ ದೊಡ್ಡದು ಮಾಡಬೇಕಂದ್ರೆ ಇಲ್ಲಿ 0 ಹಾಕಬೇಕು, ಇಲ್ಲಿ ಪಾಯಿಂಟ್ ಇಟ್ಕೋಬೇಕು. ಮತ್ತು 6 3 18, ಇದೇ ಥರ ಬರ್ತಾ ಇರುತ್ತೆ. ಅಂದರೆ ಕಳೆದಾಗ 2 ಬರುತ್ತೆ, ಮತ್ತು 0 ಹಾಕು, ಮತ್ತು 3, ಅಂದರೆ 3 3 3 ಅಂತ ಬರ್ತಾನೇ ಇರುತ್ತೆ. ಇಲ್ಲಿಗೆ ಸ್ಟಾಪ್ ಮಾಡಬೇಕಂದ್ರೆ ಅಪ್ರಾಕ್ಸಿಮೇಟಾಗಿ, ಅಂದರೆ ಒಂದು ಅಂದಾಜಲ್ಲಿ ಇದರ ಉತ್ತರ 0.833. ಗೊತ್ತಾಯ್ತಲ್ಲ? ಇವಾಗ ಬಿ ತೊಗೊಳ್ಳೋಣ. ಬಿ ಎಷ್ಟು? 3ನೇ 2 ಅಂತ ಇದೆಯಲ್ಲ, ಬಿ ಇದು ಎ. 5ನೇ 6, 6ನೇ 5 ಅಂತ ಹೇಳಿದ್ರೆ 0.833 ಆಯಿತು. ಸೊ ಇದು 3ನೇ 2 ಅಂತಿದೆ. ಅವಾಗ ಏನು ಮಾಡಬೇಕಾಗತ್ತೆ, 3 ಇಲ್ಲಿ 2, 2 3ಕ್ಕಿಂತ ಚಿಕ್ಕದಾಗಿದೆ. ದೊಡ್ಡದು ಮಾಡಬೇಕಂದ್ರೆ ಇಲ್ಲಿ 20 ಆಗಬೇಕು, 0 ಹಾಕಿದ್ರೆ 20 ಆಗಬೇಕು ಅಂದರೆ ಇಲ್ಲಿ ಡೆಸಿಮಲ್ ಪಾಯಿಂಟ್ ಇಟ್ಟು ಪಕ್ಕದಲ್ಲಿ ಅಂದರೆ ದಶಾಂಶ ಇದು ಪಾಯಿಂಟ್ ಇಡಬೇಕು. ಇಲ್ಲಿ 0 ಬರೆದು ಇಲ್ಲಿ 0 ಬರಿಬೇಕು. ಮೂರಾರ್ಲಿ 18. ಸೊ ಮತ್ತೆ ಅದು ಕಳೆದಾಗ 2 ಬರುತ್ತೆ, ಮತ್ತು 0. ಮೂರಾರ್ಲಿ 18, ಮತ್ತು ಕಳೆದ್ರೆ 2, ಮತ್ತಲ್ಲಿ 0. ಮೂರಾರ್ಲಿ 18, ಹೀಗೆ ಇದು ಬರ್ತಾನೇ ಇರುತ್ತೆ. ಸೊ ಒಂದು ಅಂದಾಜಲ್ಲಿ ಇದು ಎಷ್ಟು ಅಂತ ಹೇಳಿದ್ರೆ 0.667. ಗೊತ್ತಾಯ್ತಲ್ಲ? ಸೊ ನೆಕ್ಸ್ಟು ಸಿ ಎಷ್ಟು ಅದು? 7ನೇ 6 ಅಂತ ಇದೆ. ಸೊ 7ನೇ 6 ಅಂದರೆ ಇವಾಗ ಏನು ಮಾಡಬೇಕು? 6 ಇಲ್ಲಿರಲಿ, 7 ಇರಲಿ, ಆಯಿತಾ? 6 7ಕ್ಕಿಂತ ಚಿಕ್ಕದಲ್ವ? ಇಲ್ಲಿ 0 ಹಾಕಬೇಕಂದ್ರೆ ಇಲ್ಲಿ ದಶಾಂಶದ ಪಾಯಿಂಟ್, ಡೆಸಿಮಲ್ ಪಾಯಿಂಟ್ ಬರಿಬೇಕು. ಇಲ್ಲಿ 0 ಬರಿಬೇಕು, ಇಲ್ಲಿ 0 ಆಗುತ್ತೆ. ಸೊ 7 ಏಳು 49, 7 ಎಂಟ್ಲಿ 56, 7 ಒಂಬತ್ತಲಿ 63 ಆಗುತ್ತೆ. 7 ಎಂಟ್ಲಿ 56, 7 ಏಳು 49, 7 ಎಂಟ್ಲಿ 56. ಕಳೆದಾಗ 4 ಬರುತ್ತೆ. ಇಲ್ಲಿ ದಶಾಂಶದ ಪಾಯಿಂಟ್ ಇಲ್ಲಿ 0 ಹಾಕೋಬೋದು. ಸೊ 7 ಇದೆಷ್ಟು? 7 ಎಂಟ್ಲಿ ಅಲ್ವಾ, 8 ಹಾಕಬೇಕಿದು. 7 ಎಂಟ್ಲಿ 56. ನೆಕ್ಸ್ಟು 7 ಐದ್ಲಿ 35, ಕಳೆದಾಗ 5 ಬರುತ್ತೆ. ಮತ್ತು ಇಲ್ಲಿ ಡೆಸಿಮಲ್ ಪಾಯಿಂಟ್ ಇರೋದ್ರಿಂದ 0. 7 ಏಳಲಿ 49, ಕಳೆದ್ರೆ 1 ಬಂತು ಅಲ್ವಾ? ಸೊ ಇನ್ನೂ ಮಾಡ್ತಾ ಹೋಗ್ಬೋದಾಯ್ತಾ? ಈಗ ಅಂದಾಜು ಇದೆಷ್ಟು ಅಂತ ಹೇಳಿದ್ರೆ 0.857. ಈಗ ಆಪ್ಷನ್ ಡಿ ನೋಡೋಣ, ಅದೆಷ್ಟು ಬರುತ್ತೆ? ಇದು 5ನೇ 4 ಅಂತ ಇದೆ. 5ನೇ 4. ಇವಾಗ 5 ಇಲ್ಲಿರಲಿ, 4 ಇಲ್ಲಿರಲಿ. 4 5ಕ್ಕಿಂತ ಚಿಕ್ಕದಲ್ಲ, ಹಾಗಾಗಿ ಇಲ್ಲಿ ದೊಡ್ಡದು ಮಾಡಬೇಕಂದ್ರೆ 0 ಹಾಕಬೇಕಂದ್ರೆ ಇಲ್ಲಿ ಡೆಸಿಮಲ್ ಪಾಯಿಂಟ್ ಬರೆದು ಇಲ್ಲಿ 0 ಹಾಕಬೇಕು. ಡೆಸಿಮಲ್ ಪಾಯಿಂಟ್ದು ಎಡಗಡೆ 0 ಇರಬೇಕು ಯಾವಾಗಲೂ. 5 ಎಂಟ್ಲಿ 40, ಸೊ ಕಳೆದ್ರೆ 0. ಸೊ ಇಲ್ಲಿಗೆ ಇದು ಈಕ್ವಲ್ ಟು 0.8 ಆಯಿತು. ಅಲ್ಲಿಗೆ ಆಪ್ಷನ್ ಎ ಕೊಟ್ಟಿದ್ದಾರಲ್ಲ, 6ನೇ 5, 6ನೇ 5 ಅಂತ ಹೇಳಿದ್ರೆ ಸೊ 0.833. ಇದಕ್ಕಿಂತ ದೊಡ್ಡದು ಯಾವುದು? ಇದು ಅಲ್ವಾ, ಸಿ. ಫಸ್ಟು ಆಪ್ಷನ್ ಸಿ ದೊಡ್ಡದಿದೆ. ಎಷ್ಟದು? 7ನೇ 6. ಅದು ಒಂದು ಅಂದಾಜಲ್ಲಿ 0.857. Next option D third one 0.88. 5ನೇ 4 ಎಷ್ಟು? ಒಂದು ಈಕ್ವಲಲ್ಲಿ 0.8. ಬಿ 3ನೇ 2.
ಅದು ಒಂದು ಅಂದಾಜಲ್ಲಿ 0.667. ಅಲ್ಲಿಗೆ ಚಿಕ್ಕದು ಆಪ್ಷನ್ ಬಿ, ಗೊತ್ತಾಯ್ತಲ್ಲ? ಸೊ ಇದು ಚಿಕ್ಕದಾಗತ್ತೆ, ಇದು ದೊಡ್ಡದಾಗತ್ತೆ. ಇದು ದೊಡ್ಡ ಸಂಖ್ಯೆ, ದೊಡ್ಡ ಏನು ಫ್ರ್ಯಾಕ್ಷನ್ಸ್ ಅಂತ ಹೇಳಿದ್ರೆ ಫ್ರ್ಯಾಕ್ಷನ್ ಇದು 7ನೇ 6 ಇದೆಯಲ್ಲ, ಅದು ದೊಡ್ಡದು. ಚಿಕ್ಕದು ಯಾವುದು ಅಂದರೆ 3ನೇ 2 ಚಿಕ್ಕದು. ಓಕೆ, ನಮಸ್ತೆ, ಧನ್ಯವಾದಗಳು.